ನಮಸ್ಕಾರ, ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಕೆಲವೊಮ್ಮೆ ದಿಢೀರಂತ ನಮ್ಮನೆಗೆ ನೆಂಟರು ಬಂದ್ಬಿಡ್ತಾರೆ. ಆವಾಗ ಅಡುಗೆ ಮಾಡಬೇಕಾಗಿ ಬರುತ್ತೆ, ಆದರೆ ಸಮಯ ಇರಲ್ಲ. ಇಂಥ ಸಮಯದಲ್ಲಿ ಬೇಗನೆ ಆಗುವಂಥ ಅಡುಗೆ ಅಂತ ಹೇಳಿದ್ರೆ Jhunka. ಇದನ್ನು ಹೇಗೆ ಮಾಡೋದು ಅಂತ ನಾನು ಇವತ್ತಿನ ಸ್ಪೈಸ್ ಬಾಕ್ಸಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಇದು ಉತ್ತರ ಕರ್ನಾಟಕದ ವಿಶೇಷ ಅಡುಗೆ ಅಂತಲೇ ಹೇಳ್ಬೋದು. ಇದನ್ನು ಮಹಾರಾಷ್ಟ್ರದಲ್ಲಿ ಕೂಡ ಮಾಡ್ತಾರೆ. ಇವತ್ತು ಇದನ್ನು ಹೇಗೆ ಮಾಡೋದು ಅಂತ ಕಲಿಯೋಣ. ಜುಣಕಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕಡಲೆ ಹಿಟ್ಟು, ಈರುಳ್ಳಿ, ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಉಪ್ಪು, ಅರಿಶಿನ, ಹಸಿಮೆಣಸಿನ್ಕಾಯಿ. ಮೊದಲಿಗೆ ಒಂದು ಬಟ್ಲಲ್ಲಿ ಈ ಕಡಲೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರನ್ನ ಸೇರಿಸ್ತಾ ಕಲಿಸ್ತಾ ಹೋಗ್ತೀನಿ. ಇದು ತುಂಬ ಗಟ್ಟಿ ಇರಬಾರ್ದು, ಸ್ವಲ್ಪ ತೆಳುನೇ ಇರಬೇಕು. ಗಂಟು ಆಗದೆ ಇರೋ ಥರ ಕಲಿಸ್ಕೊಳ್ಬೇಕಾಗತ್ತೆ. ಕಡಲೆ ಹಿಟ್ಟನ್ನು ತೆಳುವಾಗಿ ಈ ಥರ ಕಲಿಸ್ಕೊಂಡಿದ್ದೀನಿ ನೀರ್ ಜೊತೆ. ಈಗ ಪ್ಯಾನ್ನಲ್ಲಿ ಎಣ್ಣೆನ ಬಿಸಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸಾಸಿವೆನ ಹಾಕ್ತಾ ಇದ್ದೀನಿ. ಸಾಸಿವೆ ಸಿಡಿಯೋವರೆಗೂ ಕಾಯಬೇಕು. ಅದಾದ ನಂತರನೇ ಜೀರಿಗೆ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೋಬೇಕು. ಇದರಿಂದ ಪರಿಮಳ ಬರುತ್ತೆ ಸಾಸಿವೆದು, ಮತ್ತು ರುಚಿ ಹೆಚ್ಚಾಗುತ್ತೆ. ಸಾಸಿವೆ ಸಿಡಿತಾ ಇದೆ. ಇದಕ್ಕೆ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಜಾಸ್ತಿ ಹಾಕ್ಕೊಂಡ್ರೂ ತೊಂದರೆ ಇಲ್ಲ, ಯಾಕಂದರೆ ಕಡಲೆ ಹಿಟ್ಟು ಸ್ವಲ್ಪ ಗ್ಯಾಸ್ ಆಗತ್ತೆ ನಮಗೆ ತಿಂದಾಗ. ಜೀರಿಗೆ ಅದಕ್ಕೆ ಒಳ್ಳೆಯದು. ಇದಕ್ಕೆ ಈರುಳ್ಳಿ ಹಾಕ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಬೇಕಾಗತ್ತೆ. ಈಗ ಈರುಳ್ಳಿದು ಹಸಿ ವಾಸನೆ ಹೋಗಿದೆ, ಕಂದು ಬಣ್ಣ ಬಂದಿದೆ. ಇದಕ್ಕೆ ನಾನು ನೀರು ಮತ್ತು ಕಡಲೆ ಹಿಟ್ಟಿನ ಮಿಶ್ರಣವನ್ನು ಹಾಕ್ತಾ ಇದ್ದೀನಿ.
ಈಗ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಗಟ್ಟಿ ಆಗತ್ತೆ. ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಉಪ್ಪು, ಅರಿಶಿನ ಒಗ್ಗರಣೆಗೆ ಹಾಕದೆ ಹೋದರೆ ಮೇಲೂ ಕೂಡ ಸ್ವಲ್ಪ ಹಾಕ್ಕೊಳ್ಬೋದು. ಇದನ್ನು ಬಿಡ್ದಂಗೆ ಕೈ ಆಡಿಸ್ಬೇಕು ಒಂದು ಹತ್ತು ನಿಮಿಷ. ಒಂದು ವೇಳೆ ಗಟ್ಟಿ ಬೇಕು ಅಂದರೆ ಹೀಗೆ ಬಿಟ್ಕೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಬೋದು. ಇದು ತಣ್ಣಗಾದ್ಮೇಲೂ ಸ್ವಲ್ಪ ಗಟ್ಟಿ ಆಗತ್ತೆ, ಆದ್ದರಿಂದ ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕಿದ್ದೀನಿ. ಬಿಸಿ ಬಿಸಿ Jhunka ತಯಾರಾಗಿದೆ. ಬಿಸಿ ಬಿಸಿ Jhunka ತಯಾರಾಗಿದೆ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿನ ಹಾಕಿ ಅಲಂಕರಿಸ್ತೀನಿ. ಇದು ದಿಢೀರ್ ಅಡುಗೆ, ಆದರೆ ಇದನ್ನ ಜಾಸ್ತಿ ಹೊತ್ತು ಇಡೋಕ್ಕಾಗಲ್ಲ, ಯಾಕಂದರೆ ಇದರಲ್ಲಿರೋ ಕಡಲೆ ಹಿಟ್ಟು ಗಟ್ಟಿ ಆಗ್ತಾ ಹೋಗುತ್ತೆ. ಇದನ್ನು ನೀವು ಗಟ್ಟಿಯಾದಾಗ ಚಪಾತಿ ಜೊತೆ ತಿನ್ಬೋದು, ಇಲ್ಲ ತೆಳು ಮಾಡಿಕೊಂಡು ಅನ್ನ ಜೊತೆ ತಿನ್ಬೋದು, ಇಲ್ಲ ಹಾಗೆ ಕೂಡ ತಿನ್ಬೋದು. ಅಲ್ಲದೆ ಇದಕ್ಕೆ ಬೇರೆ ಬೇರೆ ತರಕಾರಿಗಳು ಕೂಡ ನೀವು ಹಾಕ್ಕೊಳ್ಬೋದು. ಆಲೂಗಡ್ಡೆ ಮತ್ತು ದಪ್ಪ ಮೆಣಸಿನ್ಕಾಯಿನ ಬೇಯಿಸಿಟ್ಕೊಂಡು ಕೂಡ ಇದಕ್ಕೆ ಹಾಕ್ಕೊಂಡು ತಿನ್ಬೋದು. ಅಲ್ಲದೆ ಇದರಲ್ಲಿ ಪೌಷ್ಟಿಕಾಂಶಗಳು ಕೂಡ ಸಾಕಷ್ಟಿರುತ್ತೆ. ಕಡಲೆ ಹಿಟ್ಟಲ್ಲಿ ತುಂಬ ಪ್ರೋಟೀನ್ಸ್ ಇರುತ್ತೆ, ಆದ್ದರಿಂದ ನಮ್ಮ ಮೂಳೆಗಳಿಗೆ, ನಮ್ಮ ಚರ್ಮ ಮತ್ತು ಮಾಂಸಕ್ಕೆ ಇದು ತುಂಬ ಒಳ್ಳೆಯದು. ಈ ದಿಢೀರ್ ಅಡುಗೆನ ನಿಮ್ಮ ಮನೆಗೆ ಯಾರಾದರೂ ನೆಂಟರು ಬಂದಾಗ ನೀವು ಪ್ರಯತ್ನಿಸಿ ನೋಡಿ.